ಹುಲಸೂರು ವಿಧಾನಸಭಾ ಕ್ಷೇತ್ರದ ಮುತ್ಸದ್ದಿ ರಾಜಕಾರಣಿಗಳು, ಬಹುಜನ ಸಮಾಜದ ಹಿತೈಷಿಗಳು, ಮಾಜಿ ಶಾಸಕರು ದಿವಂಗತ ಕೆ.ಮಹೇಂದ್ರಕುಮಾರ್ ಸಾಹೇಬರ 29ನೇ ಪುಣ್ಯ ಸ್ಮರಣೆ ಗೌರವ ನಮನವನ್ನು ಸಲ್ಲಿಸುತ್ತಾ, ಒಬ್ಬ ಸರಳ ಸಜ್ಜನಿಕೆ ವ್ಯಕ್ತಿತ್ವ ಉಳತಕ್ಕಂಥ ಪ್ರಬುದ್ಧ ರಾಜಕಾರಣಿ, ನಮ್ಮ ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಬಹುಶಃ ಅನೇಕ ದಲಿತರನ್ನು ಹಾಸ್ಟೆಲ್ಗಳಲ್ಲಿ ಸೇರಿಸುವ ಮೂಲಕ ವಿದ್ಯಾಭ್ಯಾಸವನ್ನು ಕೊಡಿಸಿ ಅನೇಕರಿಗೆ ಅವರ ಶಾಸಕರಾಗಿದ್ದ ಅವಧಿಯಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು ತೆರೆಯುವ ಮೂಲಕ ದಲಿತರ ಬದುಕನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥ ಒಬ್ಬ ಮೇಧಾವಿ ಈ ಭಾಗದಲ್ಲಿ ಯಾರಾದರೂ ದಲಿತರಲ್ಲಿ ನಾಯಕರಾಗಿದ್ದರಂದ್ರೆ ಅದು ನಮ್ಮ ದಿವಂಗತ ಮಹೇಂದ್ರ ಕುಮಾರ್ ಬಾಬು ಅವರು. ಬಹುಶಃ ಅನೇಕ ಶಿಂದೆ ಸಾಹೇಬ್ರಂಥ ಸಮಕಾಲೀನವರಿಗೆ ಬಹಳ ಮಾರ್ಗದರ್ಶಕರಾಗಿ ಅವರನ್ನು ದಾರಿ ತೋರಿಸ್ತಕ್ಕಂಥ ರೀತಿಯಲ್ಲಿ, ತದನಂತರ ನಮ್ಮಂಥ ಯುವ ಪೀಳಿಗೆಗೆ ಮಾರ್ಗದರ್ಶಕರಾಗಿ ನಮಗೆ ರಾಜಕೀಯದಲ್ಲಿ ಆಶ್ರಯವನ್ನು ಕೊಟ್ಟು ನಮಗೆ ಇವತ್ತಿನ ದಿನಮಾನಗಳಲ್ಲಿ ಇವತ್ತು ನಾವೇನು ಹೋರಾಟ ಮಾಡ್ತಾ ಇದ್ದೆವು, ರಾಜಕೀಯ ಅಧಿಕಾರ ತಗೊಂಡಿದ್ದೇವೆ ಅಂದರೆ ಅದಕ್ಕೆ ಮೂಲ ಕಾರಣ ದಿವಂಗತ ಮಹೇಂದ್ರ ಕುಮಾರ್ ಸಾಹೇಬರು. ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಬಹುಶಃ ಶಬ್ದಗಳ ಸಾಲದು. ಈಗಾಗಲೇ ಮಾಜಿ ಸಚಿವರು, ಮಾಜಿ ಶಾಸಕರಾಗಿರ್ತಕ್ಕಂಥ ರಾಜಶೇಖರ್ ಪಾಟೀಲ್ ಸಾಹೇಬರು, ನಮ್ಮ ಹಿರಿಯರು, ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ಶಿಂದೆ ಭೀಮಸೇನರಾವ್ ಅಣ್ಣರು ಸಾಹೇಬರ ಬಗ್ಗೆ ಅನೇಕ ವಿಚಾರಗಳನ್ನು ಹಂಚ್ಕೊಂಡಿದ್ದಾರೆ. ಅದರಲ್ಲಿ ನಾನೊಬ್ಬನು ಕೂಡ ದಿವಂಗತ ಮಹೇಂದ್ರ ಕುಮಾರ್ ಸಾಹೇಬರು ಸರಿ, ನಾನು ಅವರ ಕೊನೆ ಚುನಾವಣೆಯಲ್ಲಿ 89ರ ಚುನಾವಣೆಯಲ್ಲಿ ನಾನೊಬ್ಬ ಕಾರ್ಯಕರ್ತನಾಗಿ ಹಳ್ಳಿಖೇಡ್ ಭಾಗದಲ್ಲಿ ಬಹಳ ಸಕ್ರಿಯವಾಗಿ ಅವರ ಗೆಲುವಿಗಾಗಿ ಇಡೀ ಹಳ್ಳಿಖೇಡ್ ಗ್ರಾಮ ಒಂದು ಮಾಡುವುದರಲ್ಲಿ ನಾನು ಕೂಡ ಒಬ್ಬ ಮುಂಚೂಣಿ ಘಟಕದಲ್ಲಿರ್ತಕ್ಕಂಥ ಯುವಕ ಅಂದಿನ ಕಾಲಘಟ್ಟದಲ್ಲಿ.
ಅವರು ನನ್ನ ಕುಟುಂಬದ ಬಗ್ಗೆ, ನನ್ನ ಕುಟುಂಬದ ಮೇಲಿರ್ತಕ್ಕಂಥ ಆಶೀರ್ವಾದ, ಅದರಲ್ಲಿ ವಿಶೇಷವಾಗಿ ಹೇಳಬೇಕಂದ್ರೆ ನನಗೆ ತಂದೆ ಸಮನಾಗಿರ್ತಕ್ಕಂಥ ದೇವೇಂದ್ರ ಟೈಗರ್ ಅವರನ್ನು ಅಂದಿನ ಬಡತನದ ಸಂದರ್ಭದಲ್ಲಿ ಅವರನ್ನು ಶಿಕ್ಷಣ ಕೊಡಿಸಿ, ಅವರನ್ನು ಮದುವೆ ಮಾಡಿಸಿ, ಅವರನ್ನು ಸಮಾಜದ ಮುಖ್ಯವಾಹಿನಿಗೆ ತರಲಿಕ್ಕೆ ದಿವಂಗತ ಮಹೇಂದ್ರ ಕುಮಾರ್ ಬಾಬಾ ಅವರ ಪಾತ್ರ ಬಹಳ ಪ್ರಮುಖವಾದದ್ದು. ಈ ಸಂದರ್ಭದಲ್ಲಿ ಅವರನ್ನು ನೆನೆಸ್ಕೋಬೇಕಾಗ್ತದೆ. ಇವತ್ತು ನನ್ನನ್ನು ಕರೆಸಿ, LHನಲ್ಲಿ ನನ್ನ ಕರೆಸಿ, ನನಗೆ ನಂದಗಾಂವ್ನಲ್ಲಿ ಒಂದು ಹೈಸ್ಕೂಲು ತೆರಿಯಪ್ಪ ಅಂತ ನನ್ನ ಕರೆಸಿ, ಹೈಸ್ಕೂಲ್ ಪರ್ಮಿಷನ್ ಕೊಡಿಸಿ, ಇವತ್ತು 11 ಮಂದಿ ಶಿಕ್ಷಕರು ಮತ್ತು ಸುಮಾರು ಸಾವಿರಾರು ಬಡ ಮಕ್ಕಳಿಗೆ ಶಿಕ್ಷಣ ಕೊಡಿಸೋದ್ರಲ್ಲಿ ನಮ್ಮ ತಂದೆಯಾಗಿರ್ತಕ್ಕಂಥ ಮಹೇಂದ್ರ ಕುಮಾರ್ ಬಾಬಾ ಅವರು ಬಹಳಷ್ಟು ನಮಗೆ ಆಶೀರ್ವಾದ ಮಾಡಿದ್ದಾರೆ. ಅವರ ಸಹಕಾರ, ಅವರ ಆಶೀರ್ವಾದ ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ. ಅವರು ನಮಗೆ ಒಬ್ಬ ಮಾರ್ಗದರ್ಶಕರು. ಬಹುಶಃ ಅವರು ನಮ್ಮಿಂದ ಅಗಲು ಹೋದರೂ ಕೂಡ ಅವರ ವಿಚಾರಗಳು ನಮ್ಮ ಮಧ್ಯೆ ಇವೆ. ಇವತ್ತು ಅವರ ವಿಚಾರಗಳು ದಲಿತರ ಪರವಾಗಿ, ಹಿಂದುಳಿದವರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ, ಜಮೀನ್ದಾರರ ಪರವಾಗಿ ಬಹಳ ಒತ್ತು ಕೊಟ್ಟು ಅವರನ್ನ ಸಮಾಜದ ಮುಖ್ಯವಾಹಿನಿಗೆ ತರಲಿಕ್ಕೆ ಈ ಭಾಗದಲ್ಲಿ ಯಾರಾದರೂ ದಲಿತ ನಾಯಕರಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ ಅಂದ್ರೆ ಅದು ನಮ್ಮ ಪೂಜನೀಯ ತಂದೆಯಾಗಿರ್ತಕ್ಕಂಥ ಮಹೇಂದ್ರ ಕುಮಾರ್ ಅಂತ ಹೆಮ್ಮೆಯಿಂದ ಹೇಳಕ್ ಬಯಸ್ತೀವಿ. ಬಹಳ ಬಹಳ ಇಂಥ ಒಂದು ಸರಳ ವ್ಯಕ್ತಿತ್ವ ಇವತ್ತಿನ ಕಾಲಘಟ್ಟದಲ್ಲಿ ನಾವು ನೋಡಕ್ಕಾಗಲ್ಲ. ಇವತ್ತು ಮಾಮೂಲಿ ಒಂದು ಗ್ರಾಮ ಪಂಚಾಯತಿಯ ಸದಸ್ಯನಾದರೆ ಅವನ ದರ್ಪಣೆ ಬೇರೆ ಇರ್ತದೆ ಸರ್. ಎರಡೆರಡು ಸಲ ಶಾಸಕರಾಗಿ, ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ಬಹಳ ಒಳ್ಳೆ ಹೆಸರು ಮಾಡಿಕೊಂಡಿರ್ತಕ್ಕಂಥ ಈ ಭಾಗದ ಒಬ್ಬ ಮೇಧಾವಿ ನಾಯಕ, ಮೇರು ನಾಯಕ, ನಮ್ಮೆಲ್ಲ ದಲಿತರ ಆಶಾಕಿರಣ, ನಮ್ಮ ಬದುಕು ಕಟ್ಟಿಕೊಟ್ಟಿರ್ತಕ್ಕಂಥ ಒಬ್ಬ ಸರಳ ಸಜ್ಜನಿಕೆಯ ನಾಯಕರಾಗಿರ್ತಕ್ಕಂಥ ಮಹೇಂದ್ರ ಕುಮಾರ್ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು. ಅವರೊಬ್ಬ ಯಾವತ್ತಲೂ ಸೂರ್ಯ ಹುಟ್ಟೋದು ಎಷ್ಟು ಶಾಶ್ವತೋ ಅದೇ ರೀತಿ ಮಹೇಂದ್ರ ಕುಮಾರ್ ಸಾಹೇಬರು ಈ ಭೂಮಿ ಮೇಲೆ ನಮ್ಮೆಲ್ಲರ ಮಧ್ಯೆ ರಜರಾಮವಾಗಿ ಇರ್ತಾರಂತಕ್ಕಂಥ ಮಾತನ್ನು ನಾವೊಂದು ಈ ಪುಣ್ಯಸ್ಮರಣೆಯಲ್ಲಿ ಹೇಳಕ್ ಬಯಸ್ತೀನಿ. ಅವರ ಆಶೀರ್ವಾದ ಯಾವತ್ತೂ ನಮ್ಮ ತಾಯಿ, ತಮ್ಮಂದಿರು ಮತ್ತು ಕುಟುಂಬ ಮೇಲೆ ಸದಾ ಇರ್ತದೆ. ಅದ್ರ ಜೊತೆಯಲ್ಲಿ ನಮ್ಮ ಮೇಲೂ ಎಲ್ಲರ ಮೇಲೆ ಇರುತ್ತೆ ಅಂತಕ್ಕಂಥದ್ದು ನಾನು ಆಶಾಭಾವನೆ ವ್ಯಕ್ತಪಡಿಸುತ್ತಾ, ಈ ಸಂದರ್ಭದಲ್ಲಿ ನನ್ನನ್ನು ಅವರ ಬಗ್ಗೆ ಮಾತಾಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಭಾಗ್ಯಶಾಲಿ ಅಂತ ಭಾವಿಸ್ತೀನಿ. ಯಾಕಂದ್ರೆ ಅವರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದಡಿಯಲ್ಲಿ ನಾನು ನಡ್ಕೊಂಡು ಬಂದೀನಿ. ಅವರು ನನಗೆ ಗ್ರಾಮ ಪಂಚಾಯಿತಿಯ ಸದಸ್ಯನಾಗಿ, ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ಮಾಡಲಿಕ್ಕೆ ಪ್ರಮುಖ ಪಾತ್ರ ವಹಿಸಿರ್ತಕ್ಕಂಥ ಒಬ್ಬ ಯಾರಾದರೂ ಈ ಜಿಲ್ಲೆಯಲ್ಲಿ ನಾಯಕರಿದ್ದರೆ ಅದು ಮಹೇಂದ್ರ ಕುಮಾರ್ ಬಾಬಾ ಅಂತ ನಾನು ಇವತ್ತು ನೆನೆಸ್ಕೋತೀನಿ. ಶ್ರೀಮತಿ ರತ್ನಪ್ರಭಾ ಅಮ್ಮ ಜಿಲ್ಲಾಧಿಕಾರಿಗಳಿದ್ದಾಗ ಹಳ್ಳಿಕೇರ್ ಮತ್ತು ದುಬಲಗುಂಡಿಗೆ ಅವರ ಶಾಸಕರ ಅವಧಿಯಲ್ಲಿ SC ಅಂತ ಮಾಡಿಸ್ಕೊಟ್ಟಿದ್ದೆ ನಮ್ಮ ಪೂಜನೀಯ ಮಹೇಂದ್ರ ಕುಮಾರ್ ಬಾಬಾ ಅವರ ಒಂದು ಆಶೀರ್ವಾದದಿಂದ ನಾನು 6 ವರ್ಷ ಗ್ರಾಮ ಪಂಚಾಯತಿ ಅಧ್ಯಕ್ಷನಾದೆ. ನಮ್ಮ ಪಕ್ಕದಲ್ಲಿ ದುಬಲಗುಂಡಿಯಲ್ಲಿರ್ತಕ್ಕಂಥ ಹಿರಿಯರು ಗೌತಮ್ ಸಂಗನಾಯಕರು ತಂದೆ ಕೂಡ ಅಧ್ಯಕ್ಷರಾದರು. ಪಾಪ ಅವರೊಬ್ಬ ಇಂಥ ದೂರದೃಷ್ಟಿ ನಾಯಕರು, ನಮ್ಮ ಹುಡುಗರು ಬೆಳೀಲಿ, ನಮ್ಮ ಹುಡುಗರು ಎಲ್ಲ ಕಡೆ ಇರಲಿ, ನಮ್ಮ ಸಮಾಜದ ಹುಡುಗರು ಎಲ್ಲ ಕಡೆ ಸಮಾಜದಲ್ಲಿ ಬೆಳ್ಕೊಂಡು ಎಲ್ಲ ಸಮುದಾಯಕ್ಕೆ ಆಶ್ರಯ ಆಗಲಿ ಅಂತಕ್ಕಂಥ ಒಂದು ಒಳ್ಳೆ ವಿಚಾರ ಇಟ್ಕೊಂಡು ನಮಗೆ ಕೈ ಹಿಡ್ಕೊಂಡು ಹೋಗಿ ಬೆಳೆಸಿರ್ತಕ್ಕಂಥದ್ರಲ್ಲಿ ಭಾಳ ಪ್ರಮುಖ ಮುಂಚೂಣಿ ಘಟ್ಟದಲ್ಲಿರ್ತಕ್ಕಂಥ ನಾಯಕರು. ಅವರ ಪುಣ್ಯಸ್ಮರಣೆ 29 ವರ್ಷ ಕಳೆದರೂ ಕೂಡ ನಮ್ಗೆ 29 ವರ್ಷ ಕಳೆದಿದ್ದು ಗುರುತೇ ಆಗ್ತಾ ಇಲ್ಲ. ಆ ರೀತಿ ನಮಗೆ ನಮ್ಮ ಮಧ್ಯದಲ್ಲಿದ್ದಾರೆ. ಅವರು ನಮ್ಮಿಂದ ಅಗಲಾದ್ರೂ ಅವರ ವಿಚಾರಗಳು ಎಲ್ಲ ನಮ್ಮಲ್ಲಿ ಯಾವತ್ತು ಶಾಶ್ವತವಾಗಿ ಇರುತ್ತೆ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ನನಗೆ ಪೂಜನೀಯ ತಾಯಿಯವರ ಮತ್ತು ಶಿಂದೆ ಸಾಹೇಬರ ಇವರೆಲ್ಲರ ಒಂದು ಒಂದು ಇದರಲ್ಲಿ ನನಗೆ ಎರಡು ಅವರ ಅನಿಸಿಕೆ, ಅವರ ಬಗ್ಗೆ ಅನಿಸಿಕೆ ಹಂಚ್ಕೊಳ್ಳೋಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಂಥ ಸಮಸ್ತ ಕುಟುಂಬದ ಹಿರಿಯರಿಗೂ ಕಿರಿಯರಿಗೂ ಕುಟುಂಬ ಬಂಧುಗಳಿಗೆ ನಾನು ವಂದಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ.